ಕಸ್ಬಾ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ 12ಕ್ಕೆ 12 ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾದ ಹಿನ್ನೆಲೆಯಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ ಅವರಿಗೆ ಸನ್ಮಾನ ಸಮಾರಂಭ ನಡೆಸಲಾಯಿತು. ಹುಣಸೂರಿನ ಪರಸೈನ ಕಲ್ಯಾಣ ಮಂಟಪದಲ್ಲಿ ನಡೆದ ಸನ್ಮಾನ ಸಮಾರಂಭದಲ್ಲಿ 12 ಜನ ಸದಸ್ಯರಿಗೆ ಹಾಗೂ ಶಾಸಕ ಜಿಡಿ ಹರೀಶ್ ಗೌಡ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇನ್ನು ನಿರ್ದೇಶಕರುಗಳು ಗದೆ ನೀಡುವ ಮೂಲಕ ಶಾಸಕ ಜಿಡಿ ಹರೀಶ್ ಗೌಡ ಅವರಿಗೆ ಅದ್ದೂರಿಯಾಗಿ ಸನ್ಮಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಎಂಕೆ ವಾಸೇಗೌಡ ಸೇರಿದಂತೆ ಹುಣಸೂರು ಕಸ್ಬಾ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಸದಸ್ಯರು, ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ.
ನಮ್ಮ ಹರೀಶ್ ಗೌಡ್ರನ್ನ ಇಲ್ಲಿಂದ ಗೆಲ್ಲಿಸಬಾರ್ದು, ಇಲ್ಲಿಂದ ಬೆಳೆಸಬಾರ್ದು ಅಂತ ಹಠ ಮಾಡಿದ್ರು ನಮ್ಮ ಮಾಜಿಯವರು. ಅವರು ಮಾಜಿಯವರು ಒಳ್ಳೇದೇ ಮಾಡಿದ್ರು. ಬೆಳಗ್ಗೆ ಜಲ್ದಿ ಬರಲಿ, ಜಲ್ದಿ MLA ಆಗಲಿ ಅಂತ ಅವರು ಇಡೀ ತಾಲೂಕನ್ನೆಲ್ಲ ಸುತ್ತಿದ್ರು, ಇವ್ರನ್ನ ಸೋಲಿಸ್ಬೇಕು ಅಂತ ತಾಲೂಕೆಲ್ಲ ಸುತ್ತಿದ್ರು. ತಾಲೂಕು ಏನೇ ಆದ್ರೂ ಆಗ ಗೆಲ್ಲಿಸಿದ್ರು. ನಾವು ಜಿಲ್ಲಾ ಬ್ಯಾಂಕಿಗೆ ಅಧ್ಯಕ್ಷರಾದ್ರು, ಇಲ್ಲಿಗೂ ನಮ್ಮ ತಾಲೂಕಿಗೆ MLA ಆದ್ರು. ಇದು ನಮ್ಮ ಈ ಸೊಸೈಟಿಯ ದೌರ್ಭಾಗ್ಯ. ಒಂದು 25,000, 50,000, ಒಂದು 5 ಲಕ್ಷ, 5 ಲಕ್ಷ ಸಾಲ ಕೊಡ್ತಿದ್ದೆ. ಹರೀಶ್ ಗೌಡ್ರು ಬಂದ ಮೇಲೆ ಒಂದು 7 ಕೋಟಿ ಅಷ್ಟು ಸಾಲ ಕೊಡ್ತಾರೆ. ಈ ಸಾಲ ಕೊಟ್ಟಿದ್ದಾರೆ. ನಮ್ಮ ರೈತರು ಹಂಗೆ ಇರ್ತಾರೆ. ಅವರ ಸ್ವಯಂಚಿತವಾಗಿ ನಮ್ಮ ಆಫೀಸ್ ಇದ್ದಿಲ್ಲ, ಒಂದೇ ರೂಮಲ್ಲಿ ಕೂತ್ಕೊಂಡಿದ್ದು ಎಲ್ಲರೂ. ಹರೀಶ್ ಗೌಡ್ರು ಇಲ್ಲ, ಇತಿಹಾಸದಲ್ಲಿ ಮಾಡೋದು ಇಲ್ಲ. ಆ ರೀತಿ ನಮ್ಮ ಹರೀಶ್ ಗೌಡ್ರು 12 12 ಕೋಟಿ ಅದೊಂದು 100ಕ್ಕೆ 100 ಸತ್ಯ. ನಾವು ನಿಮ್ಗೆಲ್ಲ ಹೆಮ್ಮೆ ಐತೆ ಅಂತ ಹೇಳ್ತಾ ಅವರು ನಮ್ಮ ಎಣಿಕೆಯಲ್ಲಿ ನೋಡ್ತಿದ್ದೆ ನಾನೇ. ಎಣಿಕೆಯಲ್ಲಿ ಅವ್ರಿಗಿಂತ ಮುಂದಾಗೋಗ್ತಿದ್ದೆ, ಅವ್ರಿಗಿಂತ ನಾನೇ ಹೋಯ್ತಾ ಇದ್ದೆ. ಬಲಿಯನ್ನು ಕೊಟ್ಟು ಮಾಡಿದ್ದಾರೆ. ಅವ್ರಿಗೂ ಅವರ ಮಕ್ಕಳಿಗೆ ಅವ್ರ ಯೋಗ ಚೆನ್ನಾಗಿರ್ಲಿ, ಇನ್ನೂ ಮಾಡಿ MLA ಆಗಲಿ. ನಿಮಗೆಲ್ಲ ಕೇಳ್ತಾ ಆ ಚಾಮುಂಡೇಶ್ವರಿಗೆ ಆ ಹೇಳ್ತಾ ಆ ಚಾಮುಂಡೇಶ್ವರಿಗೆ ಮಾತು ಮುಟ್ಟಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ನಮ್ಮ ಸದಸ್ಯರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವೇನಾದರೂ ಈ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾದಂತ ಕಾರಣಕರ್ತರು ನಮ್ಮ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರುಗಳು.
ಎಷ್ಟೇ ಒತ್ತಡ ಇದ್ರೂ ಸಹ, ಎಷ್ಟೇ ಒಂದು ಬೇರೆ ಬೇರೆ ಆಸೆ ಆಮಿಷಗಳನ್ನ ಒಡ್ಡಿದ್ರೂ ಸಹ ಅದ್ಯಾವುದಕ್ಕೂ ಬಗ್ಗದೆ ಜಗದೆ ನಮ್ಮ ತಂಡದ 12ಕ್ಕೂ 12 ಜನರನ್ನ ಗೆಲ್ಲಿಸಿರ್ತಕ್ಕಂಥ ನಮ್ಮ ಎಲ್ಲ ಸಹಕಾರಿಗಳಿಗೆ, ಸದಸ್ಯರಿಗೆ ಮತ್ತೊಮ್ಮೆ ತುಂಬು ಹೃದಯದ ವಂದನೆಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಬಹುಶಃ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲಿಯೂ ಸಹ ಒಂದು ಸಂಘದ, ಸಹಕಾರಿ ಸಂಘದ ಚುನಾವಣೆ ಈ ರೀತಿ ನಡೆದಿರಲಿಲ್ಲ. ಬಹುಶಃ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಈ ರೀತಿಯಾದಂತಹ ಚುನಾವಣೆ ನಡೆದಿರಲಿಲ್ಲ. ಚುನಾವಣೆ ನಡೆದಂತ ಸಂದರ್ಭದಲ್ಲೂ ನಾನೇನು ಕಳೆದ 11 ವರ್ಷಗಳ ಹಿಂದೆ 2012ರಲ್ಲಿ ಇದೇ ನಮ್ಮ ಮಾದೇವಣ್ಣವರು ಇಲ್ಲೇ ಇದ್ದಾರೆ. ನಾನು ಇಲ್ಲೇನಾದ್ರೂ ನಾನು ನಿಮ್ಮ ಮುಂದೆ ನಿಂತು ಮಾತನಾಡ್ತಾ ಇದ್ದೀನಿ. ನಾನು DCC ಬ್ಯಾಂಕ್ನ ನಿರ್ದೇಶಕನಾಗಿದ್ದೀನಿ, DCC ಬ್ಯಾಂಕ್ನ ಅಧ್ಯಕ್ಷನಾಗಿದ್ದೀನಿ, ಅಪೆಕ್ಸ್ ಬ್ಯಾಂಕ್ನ ಉಪಾಧ್ಯಕ್ಷನಾಗಿದ್ದೀನಿ ಅಂತ ಹೇಳಿದ್ರೆ ಇದಕ್ಕೆ ಪ್ರಮುಖ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಅದು ನಮ್ಮ ಮಾಧವಣ್ಣವರು. ಅವರು 2012ರಲ್ಲಿ ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಆ ಸ್ಥಾನಕ್ಕೆ ನನ್ನನ್ನ ತಂದಂತವರು ನಮ್ಮ ಇದೇ ವಾಸಣ್ಣ, BN Nagarajappa ಅವರು, HY Madhavanna ಅವರು, ಜೊತೆಗೆ ಆ ಸಂದರ್ಭದಲ್ಲಿ ಯಾರಿದ್ರು ನಾವು ಮಾಡಿರ್ತಕ್ಕಂಥದ್ದು. ನಾವೇ ನನ್ನ ಮನೆಗೆ ಬರ್ಕೊಂಡಿಲ್ಲ, ಆ ಬಿಲ್ಡಿಂಗ್ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹೆಸರಿಗೆ ಸೈಟ್ ಬರ್ಸ್ಕೊಂಡಿಲ್ಲ, ಸಂಘದ ಹೆಸರಲ್ಲೇ ಆ ಕಟ್ಟಡ ಇರ್ತಕ್ಕಂಥದ್ದು. ನಾನು ಏನು ಕಸಬಾ ಸಂಘದ ಸದಸ್ಯರುಗಳು, ನಿರ್ದೇಶಕರು ಎಲ್ಲರೂ ಆಶೀರ್ವಾದವನ್ನು ಮಾಡಿದ್ರು. DCC ಬ್ಯಾಂಕ್ನ ನಿರ್ದೇಶಕನಾದೆ. ಅದಾದ ನಂತರ DCC ಬ್ಯಾಂಕ್ನ ಅಧ್ಯಕ್ಷನಾಗಿದ್ದೆ. 5 ವರ್ಷದ ಅವಧಿ ಚುನಾವಣೆ ಅಂತೂ ನಡೆಸಲಿಲ್ಲ, ಸರ್ಕಾರದ ವತಿಯಿಂದ ಚುನಾವಣೆ ನಡೆಸಲಿಲ್ಲ. ಅಧ್ಯಕ್ಷರಾಗಿದ್ದ ಮುಂಚೆ ಏನ್ 370 ಕೋಟಿ ಡೆಪಾಸಿಟ್ ಇತ್ತು, ಅದನ್ನು 1,000 ಕೋಟಿಗೆ ಡೆಪಾಸಿಟ್ ಅನ್ನ ತಲುಪಿಸಿದ್ವಿ. ಡೆಪಾಸಿಟ್ ಇವತ್ತು 900 ಕೋಟಿಗೆ ಬಂದಿದೆ. ನಬಾರ್ಡಿಂದ ಬರ್ತಿದ್ದಂತ ಅನುದಾನ 375 ಕೋಟಿ 125 ಕೋಟಿಗೆ ಇಳಿಕೆ ಆಗಿದೆ. ಇವತ್ತು 350 ಕೋಟಿ ದುಡ್ಡು DCC ಬ್ಯಾಂಕ್ನಲ್ಲಿ ಅವರು ತರಲಿಕ್ಕೆ ಸಾಧ್ಯ ಆಗಿಲ್ಲ. ಏನು 45,000 ರೈತ ಕುಟುಂಬಗಳಿಗೆ ಸಾಲವನ್ನ ಕೊಟ್ಟಿದ್ರು. ನಾನು ಅಧ್ಯಕ್ಷನಾದ 1.5 ಲಕ್ಷ ರೈತ ಕುಟುಂಬಗಳಿಗೆ, ಎರಡೂ ಜಿಲ್ಲೆಯ ರೈತ ಕುಟುಂಬಗಳಿಗೆ 1.5 ಲಕ್ಷ ರೈತ ಕುಟುಂಬಗಳಿಗೆ ಸಾಲವನ್ನ ಕೊಟ್ಟಿದ್ವಿ. ನಾನು ಅಧ್ಯಕ್ಷನಾಗಿದ್ದಂತ ಸಂದರ್ಭದಲ್ಲಿ ಒಂದು ವಾರಕ್ಕಿಂತ ಹೆಚ್ಚು ಫೈಲ್ ಇರ್ತಿರ್ಲಿಲ್ಲ. ಕೇವಲ ಒಂದು ವಾರ ರೈತರು ಸಾಲವನ್ನ ಕಟ್ಟಿದ ಮೇಲೆ ಕೇವಲ ಒಂದು ವಾರದಲ್ಲಿ ಮರುಪಾವತಿ ಮಾಡಿದಂತ ರೈತರಿಗೆ ವಾಪಸ್ ಸಾಲವನ್ನ ಕೊಟ್ಟಿದ್ದೇವೆ. ಇವತ್ತು ನಾನು DCC bank ಅಧ್ಯಕ್ಷನಾಗಿದ್ದೆ, ಈಗ ಹುಣಸೂರು ತಾಲೂಕಿನ ಶಾಸಕನಾಗಿದ್ದೀನಿ. ನಾನೇ ಧರ್ಮಾಪುರ ಸೊಸೈಟಿಗೆ ಸಾಲ ಕೊಡಿ, ಯಗ್ಗಂದೂರಿಗೆ ಸಾಲ ಕೊಡಿ, ಅನ್ಕೂಡಲ್ಲಿ ಅವ್ಯವಹಾರ ಆಗಿದೆ ತನಿಖೆ ಮಾಡಿ ಅಂತ ಹೋಗಿ ಇವತ್ತು ನಾನು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಬಂದು ನಿಂತಿದ್ದೇವೆ. ಪ್ರತಿಭಟನೆಯನ್ನ ಮಾಡಿದ್ದೇವೆ. ಜೊತೆಗೆ ಪ್ರತಿಭಟನೆ ಮಾಡಿದ ನಂತರ ಇವತ್ತು ರೈತರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. 6 ತಿಂಗಳಾಗಿದೆ ರೈತರು ಸಾಲ ಕಟ್ಟಿ ಸಾಲವನ್ನ ಕೊಡಬಾರ್ದು ಅಂತಕ್ಕಂಥ ತೀರ್ಮಾನವನ್ನ ಮಾಡಿದ್ರು. ನಾನು ಒಂದು ಸೊಸೈಟಿಯ ಉದಾಹರಣೆ ಹೇಳ್ತಾ ಇದ್ದೀನಿ. ಬಹುಶಃ ಇಲ್ಲಿ ನಮ್ಮ ಎರಡು ಜಿಲ್ಲೆಯ 275 ಸೊಸೈಟಿಗಳಿದಾವೆ. 275 ಸೊಸೈಟಿಲಿ ಕಳೆದ ಒಂದು ವರ್ಷ ಒಂದು ತಿಂಗಳ ಅವಧಿಯಲ್ಲಿ ನಾನು ನೇರವಾಗಿ ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ, ಎಷ್ಟು ಹೊಸ ರೈತರಿಗೆ ಸಾಲವನ್ನ ಕೊಟ್ಟಿದ್ದೀರಿ ಅಂತಕ್ಕಂಥ ಪ್ರಶ್ನೆಗೆ ದಯಮಾಡಿ ಉತ್ತರ ಕೊಡಬೇಕು. ನನ್ನ ಅವಧಿ ಅಂತ ಪ್ರಶ್ನೆ ಮಾಡಿದ್ದೀರಿ, ಅವ್ಯವಹಾರ ಅಂತ ಪ್ರಶ್ನೆ ಮಾಡಿದ್ದೀರಿ. ನಾನು ಬಹಿರಂಗವಾಗಿ ನಿಮ್ಗೆ ಹೇಳ್ತೀನಿ, ನಾನು 5 ವರ್ಷಗಳ ಕಾಲ DCC bank ಅಧ್ಯಕ್ಷನಾಗಿದ್ದೀನಿ. CID ತನಿಖೆ ಮಾಡಿಸ್ತೀರಾ, ಪೊಲೀಸಿಂದ ತನಿಖೆ ಮಾಡಿಸ್ತೀರಾ, SIT ಇಂದ ತನಿಖೆ ಮಾಡಿಸ್ತೀರಾ, CBI ಇಂದ ತನಿಖೆ ಮಾಡಿಸ್ತೀರಾ, ನಾನು ಎಲ್ಲ ತನಿಖೆಗೂ ಸಿದ್ಧ. ನಾನೀಗ DCC bank ಅಧ್ಯಕ್ಷ ಆಗಿಲ್ಲ. ನೀವು ಅವ್ಯವಹಾರ ಅಂತ ಹೇಳಿದ್ದೀರಿ, ನಾನು ನೀವು ಯಾವುದೇ ತನಿಖೆ ಮಾಡಿಸಿದ್ರು ಸಹ ನಾನು ಸಿದ್ಧಿದ್ದೀನಿ. ಜೊತೆಗೆ ಅವ್ಯವಹಾರ ಮಾಡಿದಂತ ಸೆಕ್ರೆಟರಿಗಳ ಪರವಾಗಿ ಹೋಗಿ ಪ್ರತಿಭಟನೆ ಮಾಡ್ತಾವ್ರೆ, ರೈತರ ಪರವಾಗಿ ಪ್ರತಿಭಟನೆ ಮಾಡಿಲ್ಲ ಅಂತ ಹೇಳ್ತಾವ್ರೆ. ಧರ್ಮಾಪುರ ಸೊಸೈಟಿಲಿ 1,80,00,000 ಅವ್ಯವಹಾರ ಆಗಿದೆ. ಆಡಿಟ್ ರಿಪೋರ್ಟ್ ನವ್ರ ವಿರುದ್ಧ ಒಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆದಂತ ನಾನು ಅವ್ರ ಹೆಸರು ಹೇಳಕ್ ಹೋಗಲ್ಲ, ರಕ್ಷಣೆ ಕೊಟ್ಟಂತವ್ರು ಯಾರು? ನಾನಾ?
ಈಗ ಕೂಡ ಸೊಸೈಟಿಲಿ 3 ಕೋಟಿ ವ್ಯವಹಾರ ಆಗಿದೆ. ತನಿಖಾಧಿಕಾರಿನೇ ನೇಮಕ ಮಾಡಿಲ್ಲ. ನಾನೇ ಶಾಸಕ, ಈಗ ನನ್ನ DCC bank ಅಧ್ಯಕ್ಷ ಇಲ್ಲ, ತನಿಖಾಧಿಕಾರಿನೇ ನೇಮಕ ಮಾಡಿಲ್ಲ. 4 ಕೋಟಿ ವ್ಯವಹಾರ ನಮ್ಮ ಅವಧಿಯಲ್ಲಿ. ನಾನು ಹೇಳ್ತಾ ಇದ್ದೀನಲ್ಲ, ತನಿಖಾಧಿಕಾರಿ ನೇಮಕ ಮಾಡಿ. ಯಾಕೆ ರಕ್ಷಣೆ ಕೊಡ್ತಾ ಇದ್ದೀರಿ? ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಮೇಲ್ವಿಚಾರಕರು ಯಾರು? ಅವ್ರನ್ನ ಹಾಕ್ಸಿರೋರು ಯಾರು? ನಮ್ಮ ಕೊಯಮತ್ತೂರು ಕಾಲೋನಿ ನಮ್ಮಲ್ಲಿ ಬಹಳ ಯುದ್ಧ ನಡೀತು ನನ್ನ ವಿರುದ್ಧವಾಗಿ. ಕೊಯಮತ್ತೂರು ಕಾಲೋನಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೀತು. ನನಗೆ ಗ್ರಾಮಸ್ಥರು ಫೋನ್ ಮಾಡಿ ಒಂದು ಮನವಿ ಮಾಡಿದ್ರು, ದಯಮಾಡಿ ನಾವು ಕಸ್ಬಾ ಚುನಾವಣೆ ನೋಡ್ಬಿಟ್ಟಿದೀವಿ, ಕಸ್ಬಾ ತರ ಚುನಾವಣೆ ಮಾಡಕ್ಕೆ ದಯಮಾಡಿ ಇದು ಅವಕಾಶ ಮಾಡ್ಕೊಡ್ಬೇಡಿ, ನಮ್ಮೂರಲ್ಲಿ ಅಶಾಂತಿ ಆಗೋದ್ ಬೇಡ, ನಮ್ಮೂರು ಶಾಂತಿಯುತವಾಗಿದ್ದೀವಿ, ನಮ್ಮೂರು ಒಗ್ಗಟ್ಟಾಗಿದ್ದೀವಿ, ದಯಮಾಡಿ ನಿಮಗೆ ಕೈ ಮುಗಿತೀವಿ, ದಯಮಾಡಿ ಚುನಾವಣೆಯಲ್ಲಿ ನೀವು ಸಹಕಾರ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ನನಗೆ CBT ಗ್ರಾಮದ ಮುಖಂಡರುಗಳು ನನಗೆ ಮನವಿ ಮಾಡಿದ್ರು. ನಾನೇನ್ ಹೇಳಿದೆ, ಅಶಾಂತಿ ಉಂಟಾಗುತ್ತೆ, ನಿಮ್ ಗ್ರಾಮ ಒಡೆದೋಗುತ್ತೆ ಅನ್ನೋದಾದ್ರೆ ನನಗೆ ಅದ್ಯಾವುದು ನಿಮ್ಗಿಂತ ಗ್ರಾಮಕ್ಕಿಂತ ಅದ್ಯಾವುದು ದೊಡ್ಡದಲ್ಲ, ಅಧಿಕಾರ ದೊಡ್ಡದಲ್ಲ, ನಿಮ್ ಇಷ್ಟ ಬಂದಂಗೆ ಮಾಡಿ ಅಂತ ನಾನು ಹೇಳ್ಬಿಟ್ಟು ಬಂದೆ. ಸಭೆ ಸೇರಿಸಿ ನಮ್ಮ ಮುಖಂಡಗಳನ್ನ ಕರೆದು, ನಮ್ಮ ಅಭ್ಯರ್ಥಿಗಳನ್ನ ಕರೆದು ಊರಿನ ತೀರ್ಮಾನಕ್ಕೆ ನೀವು ಬದ್ಧರಾಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ಟು ನಾನು ಹೊರಟೆ. ನಾನು ಇಂಥವ್ರ ಆಯ್ಕೆ ಮಾಡಿ ಅಂಥವ್ರ ಆಯ್ಕೆ ಮಾಡಿ ಚುನಾವಣೆ ನಡೆಸಿ ಅಂತಕ್ಕಂಥ ಮಾತನ್ನ ನಾನು ಎಲ್ಲಿಯೂ ಸಹ ನಾನು ಹೇಳಿಲ್ಲ. ನಾನು ಯಾರಿಗೂ ಫೋನ್ ಮಾಡಿಲ್ಲ, ನಾನು ಯಾರ ಜೊತೆನೂ ಮಾತಾಡಿಲ್ಲ. ಒಂದು ಪತ್ರಿಕೆಯಲ್ಲಿ ಗಮನಿಸಿದೆ ನಾನು, ಹರೀಶ್ ಗೌಡ್ರು ಮನವಿ ಮಾಡಿದ್ರು ಅಂತ. ಬಹುಶಃ ನಾನು ನಮ್ಮ ಗ್ರಾಮಸ್ಥರು ನನಗೆ ಮನವಿ ಮಾಡಿದ್ಕೆ ನಾನು ಸಂಪೂರ್ಣ ಪೂರ್ಣ ಹೃದಯದಿಂದ ಒಪ್ಕೊಂಡಿದ್ದೇನೆ ಹೊರತು ನಾನು ಯಾರ ಬಳಿನೂ ಮನವಿ ಮಾಡಿಲ್ಲ. ನಾನು ಕಸ್ಬಾ ಚುನಾವಣೆ ನಡೆಸಿದವ್ರಿಗೆ CBT ಚುನಾವಣೆ ನಡೆಸೋದೇನು ದೊಡ್ಡ ವಿಚಾರ ಆಗಿರ್ಲಿಲ್ಲ. ಆದ್ರೂ ಸಹ ಗ್ರಾಮದ ಶಾಂತಿ, ಗ್ರಾಮದ ಒಗ್ಗಟ್ಟು ಮುಖ್ಯ ಅಂತೇಳಿ ವಿರೋಧ ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ಅವ್ರ ಗ್ರಾಮದವ್ರಿಗೆ ಬಿಟ್ಕೊಂಡಿದ್ದೀನಿ. ಯಾರು ಯಾರೇ ಕರೆ ಮಾಡಿದ್ರು, ಯಾರು ಯಾರೇ ಮಾತಾಡಿದ್ರು ನಾನು ಚರ್ಚೆ ಮಾಡಕ್ ಹೋಗಲ್ಲ. ಇವತ್ತಿದೆ ಅದು ಚರ್ಚೆ ಅವಶ್ಯಕವಾಗಿ ಬೇಕಾಗಿಲ್ಲ, ನಾನು ಹೇಳಕ್ ಬಯಸಲ್ಲ.